ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು H S Sudhindra Kumar. S T ಎಸ್ಗೆ ಕೌಂಟರ್ ಮಾರೇಗೌಡ ಸೆಂಟರ್ ಏನಿದು ವಿಶೇಷ ಕಾರ್ಯಕ್ರಮ? ಎಸ್ ಟಿ ಎಸ್ಗೆ ಕೌಂಟರ್ ಮಾರೇಗೌಡ ಸೆಂಟರ್ ಏನಿದು ಅನ್ನುವಂಥದ್ದು ಹಲವರಿಗೆ ಅಚ್ಚರಿ ತರಬಹುದು. ವಿಧಾನಸಭೆಯ ಚುನಾವಣೆ ಆದ ಕೆಲವು ದಿನಗಳ ನಂತರದೊಳಗೆ ಭಾರತೀಯ ಜನತಾ ಪಕ್ಷದ ಶಾಸಕರಾಗಿರ್ತಕ್ಕಂತಹ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷಗಳಿಗೆ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳದೆ ಕಾಂಗ್ರೆಸ್ಸಿನತ್ತನೇ ತಮ್ಮ ಚಿತ್ತ ಹರಿಸಿದ್ದರ ಹಿನ್ನೆಲೆ ಒಳಗೆ ಒಂದಷ್ಟು ರಾಜ್ಯ ನಾಯಕರು ಗರಂ ಆಗಿದ್ದರು. ಆದರೆ ಆ ಗರಮ್ಮನ್ನು ತೋರ್ಪಡಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಪ್ರತಿ ಬಾರಿಯೂ ಕೂಡ ಒಂದಲ್ಲ ಒಂದು ಮುಜುಗರವನ್ನು ಬಿ ಜೆ ಪಿಗೆ ತರುವ ಪ್ರಯತ್ನವನ್ನು ಎಸ್ ಟಿ ಸೋಮಶೇಖರ್ ಮಾಡ್ತಾನೆ ಬಂದಿದ್ದಾರೆ, ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳನ್ನು ಭಾರತೀಯ ಜನತಾ ಪಕ್ಷ ಸಾಕಷ್ಟು ಪ್ರಮಾಣದೊಳಗೆ ಅತ್ಯಂತ ಬಲವಾಗಿ ಅದನ್ನು ವಿರೋಧಿಸ್ತಾ ಇದೆ. ಆದರೆ ಬಿ ಜೆ ಪಿ ಶಾಸಕ ಸೋಮಶೇಖರ್ ಅವರು ಐದು ಗ್ಯಾರಂಟಿಗಳನ್ನು ಕೂಡ ನನ್ನ ಕ್ಷೇತ್ರದೊಳಗೆ ಸಂಪೂರ್ಣವಾಗಿ ನೂರಕ್ಕೆ ನೂರು ಇಂಪ್ಲಿಮೆಂಟ್ ಮಾಡಬೇಕು ಅಂಥೇಳಿ ಕಾಂಗ್ರೆಸ್ಸಿನ ಶಾಸಕರು ಮಾಡಲಾರದಷ್ಟು ಸಭೆಗಳನ್ನು ಮೇಲಿಂದ ಮೇಲೆ ಸಭೆಗಳನ್ನು ಮಾಡಿ ಜನರಿಗೆ ತಲುಪಿಸುವ ಹೊಣೆ ನನ್ನದು ಅಂತ ಹೇಳೋದ್ರ ಮೂಲಕವಾಗಿ ಕಾಂಗ್ರೆಸ್ಸನ್ನು ಮತ್ತೆ ಮುಜುಗರಕ್ಕೀಡು ಮಾಡ್ತಾರೆ. ಮುಖ್ಯಮಂತ್ರಿಗಳ ಜೊತೆಗೆ ಹೋಗ್ತಾರೆ, ಉಪಮುಖ್ಯಮಂತ್ರಿಗಳ ಮನೆಗೆ ಹೋಗ್ತಾರೆ, ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆಯನ್ನು ಮಾಡ್ತಾರೆ. ರಾಜ್ಯ ಕಾರ್ಯಕಾರಿಣಿ ಸಭೆ ಇದ್ದಾಗ ರಾಜ್ಯ ಕಾರ್ಯಕಾರಿಣಿಗೆ ಹೋಗದಲೇ ಖಾಸಗಿ ಸಮಾರಂಭಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದಿದ್ದರು ಅಂತ ಸಿದ್ದರಾಮಯ್ಯನವರ ಕಾರ್ನಲ್ಲಿ ಹೋಗ್ತಾರೆ. ಇದೊಂದು ರೀತಿಯೊಳಗೆ ಭಾರತೀಯ ಜನತಾ ಪಕ್ಷಕ್ಕೆ ಅತ್ಯಂತ ಮುಜುಗರ ತಂದಿರತಕ್ಕಂಥ ಸಂಗತಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಮಾತನಾಡ್ತೇನೆ ಚುನಾವಣೆ ರಾಜಕಾರಣ ಕುರಿತಂತೆ, ಈಗ ಓನ್ಲಿ ಡೆವಲಪ್ಮೆಂಟ್ ಅಂತ ಹೇಳ್ಕೊತಾನೆ ಹೇಳ್ಕೊತಾನೆ ಕಾಂಗ್ರೆಸ್ನತ್ತನೇ ವಾಲ್ತಾ ಇದ್ದಾರೇನೋ ಅಂತ ಅನ್ನಿಸ್ತಿರೋ ಸಂದರ್ಭದೊಳಗೆ ನಾನು ಬಿ ಜೆ ಪಿಯಲ್ಲಿ ಇದ್ದೇನೆ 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 ಅಂತ ಹೇಳ್ತಾ ಹೇಳ್ತಾ ಹೇಳ್ತಾನೆ ಬಿ ಜೆ ಪಿಯಿಂದ ಒಂದಷ್ಟು ದೂರವಾಗಿ ಬಿಟ್ಟಿದ್ದಾರೇನೋ ಅಂತ ಹೇಳಿ ನೇರವಾಗಿ ಹೇಳಿಕೊಳ್ಳಲಾಗದಿದ್ದರೂ ಕೂಡ ಪರೋಕ್ಷವಾಗಿ ಗೊತ್ತಾಗುವಷ್ಟರ ಮಟ್ಟಿಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ ಎಸ್ ಟಿ ಸೋಮಶೇಖರ್ ಅವರು. ಇದ್ಯಾವುದಕ್ಕೂ ಕೂಡ ಭಾರತೀಯ ಜನತಾ ಪಕ್ಷದ ಘಟಾನುಘಟಿಗಳಿಂದ ಅಥವಾ ಅಧಿಕಾರರೂಢರಿಂದ ಒಂದು ಸಣ್ಣ ಹೇಳಿಕೆಯೂ ಕೂಡ ಬರ್ತಾ ಇಲ್ಲ. ಆ ಹಿನ್ನೆಲೆ ಒಳಗೆ ಕೆಲವು ದಿವಸಗಳ ಕಳೆದ ಆದ ಮೇಲೆ ಎಸ್ ಟಿ ಎಸ್ಗೆ ಕೌಂಟರ್ ಕೊಡೋದಕ್ಕೆ ಮಾರೇಗೌಡ ಸೆಂಟರ್ನ ಉಪಯೋಗಿಸಿಕೊಳ್ಳಲಾಗುತ್ತೆ ಅನ್ನುವಂಥ ಮಾಹಿತಿ suddi mrudanga ಕ್ಕೆ ಲಭ್ಯವಾಗಿದೆ. ಏನಿದು ಕೌಂಟರ್ ಅಂಡ್ ಸೆಂಟರ್? ಏನು ಕೌಂಟ್ರು, ಏನು ಸೆಂಟ್ರು?
ಎಸ್ ಟಿ ಸೋಮಶೇಖರ್ ಅವರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಒಂದು ರೀತಿ ಒಳಗೆ ಮುಜುಗರ ತರ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇರುವಾಗ ಭಾರತೀಯ ಜನತಾ ಪಕ್ಷದವರು ಯಾರೂ ಕೂಡ ಹೇಳಿಕೆಗಳನ್ನು ಕೊಡೋದು ಬೇಡ ಅಂತ ತಡೆ ಹಿಡ್ಕೊಂಡು ತಡೆ ಹಿಡ್ಕೊಂಡು ಬರ್ತಾ ಇದ್ರಂತೆ. ಹೈಕಮಾಂಡ್ ಸೂಚನೆ ಕೊಟ್ಟಿತ್ತಂತೆ, ಅಂತೆ ಕಂತೆಗಳ ಸಂತೆಗಳು ಇವು ಕೊಟ್ಟಿತ್ತಂತೆ. ಹಾಗಾಗಿ ಯಶವಂತಪುರ ನಗರ ಮಂಡಲದ ಪದಾಧಿಕಾರಿಗಳಾಗಲಿ, ಯಶವಂತಪುರ ಗ್ರಾಮಾಂತರ ಮಂಡಲದ ಪದಾಧಿಕಾರಿಗಳಾಗಲಿ ಸೋಮಶೇಖರ್ ಅವರ ಹೇಳಿಕೆಗೆ ಒಂದು ಸಣ್ಣ ಪ್ರತಿಕ್ರಿಯೆಯನ್ನೂ ಕೊಡದೆ, ಅವರಿದ್ದಾರೆ ಇಲ್ಲ ಅನ್ನುವಂಥದ್ದನ್ನೂ ಹೇಳದೆ ತಮ್ಮ ಪಾಡಿಗೆ ತಾವು ಕಾರ್ಯಕ್ರಮಗಳನ್ನು ಮಾಡ್ತಾ, ಕೆಲವೊಂದಷ್ಟು ಮಂದಿ ಬಿ ಜೆ ಪಿಯವರು ಸೋಮಶೇಖರ್ ಅವರ ಕಾರ್ಯಕ್ರಮಕ್ಕೆ ಹೋಗುವುದನ್ನು ಹೊರತುಪಡಿಸಿದ್ರೆ ಪದಾಧಿಕಾರಿಗಳೆನಿಸಿಕೊಂಡಂತರು ಹೋಗದಲೇ ಇರತಕ್ಕಂಥದ್ದು. ಹೀಗಿರುವಾಗ ಮಾರೇಗೌಡರ ಉಚ್ಚಾಟನೆಗೆ ಕಾರಣವಾಗಿದ್ದ ಸೋಮಶೇಖರ್ ಅವರ ಹೇಳಿಕೆ ಈಗ ಅದೆಲ್ಲವೂ ದೂರವಾಗಿ ಸೋಮಶೇಖರ್ ಅವರ ಹೇಳಿಕೆಯಾಗಲಿ ಅಥವಾ ಅವರ ಪ್ರತಿಕ್ರಿಯೆಯಾಗಿ ಪಡೆಯದೆ ಮಾರೇಗೌಡರ ಉಚ್ಚಾಟನೆಯನ್ನು ರದ್ದುಗೊಳಿಸಿ ಭಾರತೀಯ ಜನತಾ ಪಕ್ಷಕ್ಕೆ ಮರಳಿ ತೆಗೆದುಕೊಂಡಂಥ ಹಿನ್ನೆಲೆ ಒಳಗೆ ಮುಂದಿನ ಕೆಲವಾರು ದಿನಗಳ ನಂತರ ಅಥವಾ ಕೆಲವಾರು ತಿಂಗಳ ನಂತರ ಅಥವಾ ಚುನಾವಣೆಯ ಅಖಾಡ ಸಿದ್ಧಗೊಂಡಾಗ, ಲೋಕಸಭೆಯ ಚುನಾವಣೆ ಅಖಾಡ ಸಿದ್ಧವಾದಾಗ ಎಸ್ ಟಿ ಎಸ್ ಮಾತನಾಡುವಂತಹ ಪ್ರತಿಯೊಂದು ವಿಚಾರಕ್ಕೆ, ಅಂದರೆ ಎಸ್ ಟಿ ಎಸ್ಗೆ ಕೌಂಟರ್ ಕೊಡೋದಕ್ಕೆ ಮಾರೇಗೌಡ ಸೆಂಟರ್ ಆಗ್ತಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಮಾರೇಗೌಡರ ಮುಖಾಂತರವಾಗಿ ಅವರ ಪ್ರತಿಯೊಂದು ಹೇಳಿಕೆಗಳಿಗೂ ಕೂಡ ಕೌಂಟರ್ ಕೊಡ್ತಾ ಹೋಗ್ತಕ್ಕಂಥ ಸೆಂಟರ್ ಆಗಿ ಪರಿವರ್ತನೆ ಆಗತ್ತೆ ಅನ್ನುವಂಥ ಒಂದಷ್ಟು ಮಾಹಿತಿಗಳು ನಮಗೆ ಸಿಗ್ತಾ ಇದೆ. ಹಾಗಾದರೆ ಮಾರೇಗೌಡ ಏನಂತ ಕೌಂಟರ್ ಕೊಡ್ತಾರೆ? ಕೌಂಟರ್ ಕೊಡೋದಕ್ಕೆ ಅವ್ರಿಗೆ ಇರ್ತಕ್ಕಂಥ ಹೊಣೆಗಾರಿಕೆ ಏನು? ಹೊಣೆಗಾರಿಕೆ ಇನ್ನು ಕೆಲವೇ ದಿವಸಗಳೊಳಗೆ ಸಿಗಬಹುದಾದ ಸಾಧ್ಯತೆಗಳಿದೆ. ಸಿಗದೇ ಇದ್ದರೂ ಕೂಡ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಥವಾ ವಿಧಾನಸಭಾ ಕ್ಷೇತ್ರ ಮಂಡಲದ ಭಾರತೀಯ ಜನತಾ ಪಕ್ಷದ ಮಾಜಿ ಅಧ್ಯಕ್ಷ ಅನ್ನುವಂತಹ ಒಂದು ಪದನಾಮವನ್ನು ಇಟ್ಟುಕೊಂಡು ಮಾರೇಗೌಡರ ಮುಖಾಂತರವಾಗಿ ಸೋಮಶೇಖರ್ ಅವರಿಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಟಾಂಗ್ ಕೊಡುವಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ ಅನ್ನುವಂಥ ಒಂದಷ್ಟು ಬೇಸ್ ವರ್ಕ್ ನಡೆದಿದೆ. ಮಾರೇಗೌಡರನ್ನ ಯಾಕೆ ಮುಂದಿಟ್ಕೋಬೇಕು? ಮಾರೇಗೌಡರನ್ನ ಪಕ್ಷಕ್ಕೆ ಕರೆತಂದಾಯಿತು, ಮಾರೇಗೌಡರು ಪ್ರಚಾರ ಮಾಡ್ತಾ ಹೋಗಲಿ, ಬಿ ಜೆ ಪಿ ಓಟ್ ಹಾಕ್ಸ್ಕೊತಾ ಹೋಗಲಿ, ಅವ್ರು ಯಾಕೆ ಕೌಂಟ್ರ್ ಕೊಡಬೇಕು? ನಗರ ಮಂಡಲದ ಅಧ್ಯಕ್ಷ ಏನು ಮಾಡ್ತಾರೆ? ಗ್ರಾಮಾಂತರ ಮಂಡಲದ ಅಧ್ಯಕ್ಷ ಏನು ಮಾಡ್ತಾರೆ? ನಗರ ಮಂಡಲದ ಪದಾಧಿಕಾರಿಗಳು ಏನು ಮಾಡ್ತಾರೆ? ಗ್ರಾಮಾಂತರ ಮಂಡಲದ ಪದಾಧಿಕಾರಿಗಳು ಏನು ಮಾಡ್ತಾರೆ? ಅಥವಾ ಮಾಧ್ಯಮದ ಹೊಣೆ ಹೊತ್ತಿರ್ತಕ್ಕಂಥ ಕೆಲವೊಬ್ಬರು ಇದ್ದಾರಲ್ಲ, ಅವ್ರೇನು ಮಾಡ್ತಾರೆ? ಇಲ್ಲಿ ಆಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಒಂದು ನಿಜವೋ ಸುಳ್ಳೋ ಗೊತ್ತಿಲ್ಲ, ನಿಜವೇ. ಕೆಲವೊಂದು ಬಾರಿ ಏನಾಗತ್ತೆ ಅಂದರೆ ಅಂಗೈ ಹುಣ್ಣಿಗೆ ಸಾಕ್ಷಿ ಕನ್ನಡಿ ಬೇಕೇ ಅಂತ. ಅಂಗೈ ಹುಣ್ಣು ನೋಡ್ಕೊಳಕ್ಕೆ ಕನ್ನಡಿ ಇಟ್ಕೊಂಡು ನೋಡ್ಕೋಬೇಕೇ? ಹಾಗೆ ಇದು ಸತ್ಯ ಅಲ್ಲ ಅಥವಾ ನಿಜವೋ ಅಂತ ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂತ ನಮ್ಗೆ ಗೊತ್ತು, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಿಲ್ಲ ಅಂತ. ಆದರೆ ಎಲ್ಲಿ ಯಾಕಪ್ಪ ಸವಾಸ ಅಂತ ಹೇಳ್ಬಿಟ್ಟು ಸತ್ಯವೋ ಗೊತ್ತಿಲ್ಲ ಅಂತ ನಾವು ಹೇಳಬೇಕಾಗಿದೆ. ಏನದು ಅಂತ ಹೇಳಿದ್ರೆ, ಇತ್ತೀಚಿನ ಚುನಾವಣೆಯಲ್ಲಿ ಸೋಮಶೇಖರ್ ಅವರಿಗೆ ಸಾಕಷ್ಟು ಖರ್ಚಾಯಿತು.
ಚುನಾವಣೆ ಒಳಗೆ ಖರ್ಚಾಗಿರುವಂಥ ಹಣ ಏನಕ್ಕೆ ಖರ್ಚಾಯಿತು, ಯಾಕೆ ಖರ್ಚಾಯಿತು, ಯಾರು ಖರ್ಚು ಮಾಡಿಸಿದ್ರು, ಖರ್ಚು ಮಾಡಿಸಲು ತೆಗೆದುಕೊಂಡಿದ್ದು ಎಲ್ಲೆಲ್ಲಿ ಶಿಂಕ್ ಆಯಿತು? ಭಾರತೀಯ ಜನತಾ ಪಕ್ಷದ ಶಿಷ್ಟಾಚಾರವನ್ನು, ಶಿಷ್ಟತನವನ್ನು ಉಳಿಸಿಕೊಂಡಿರ್ತಕ್ಕಂಥ, ಶಿಸ್ತನ್ನು ಉಳಿಸಿಕೊಂಡಿರ್ತಕ್ಕಂಥ ಪದಾಧಿಕಾರಿಗಳು ಅನೇಕರು ಸೋಮಶೇಖರ್ ಅವರ ಬಳಿ ಹಣವನ್ನು ತೆಗೆದುಕೊಂಡು ಅದನ್ನು ಮತದಾರರಿಗೆ ಹಂಚದೆ ತಾವೇ ಗುಳುಂ ಮಾಡಿಬಿಟ್ಟು ಕೇವಲ ಸೋಮಶೇಖರ್ ಅವರಿಗೆ ಮತ ಹಾಕ್ಸಿದ್ದೀವಿ ಹಾಕ್ಸಿದ್ದೀವಿ ಅಂತೇಳಿ ನಾಟಕವನ್ನು ಆಡಿಕೊಂಡು ಓಡಾಡಿ ಆ ಹಣದೊಳಗೆ ತಮಗೆ ಬೇಕಾದಂಥ ರೀತಿ ನೀತಿಗಳನ್ನು ಬಳಸಿಕೊಂಡ್ರು, ಹಣಗಳನ್ನು ಶಿಂಕ್ ಮಾಡಿದ್ರು ಅಂತ ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲರೂ ಮಾತನಾಡ್ತಾ ಇದ್ದಾರೆ. ಇದಕ್ಕೆ ನಾನು ಸಾಕ್ಷಿ ತಂದು ಕೊಡೋಕ್ಕಾಗೋದಿಲ್ಲ. ಕೆಲವೊಂದು ಬಾರಿ ಒಂದು ಮಾತನ್ನು ಆಡಿದ್ರಂತೆ, ಅದು ನನಗೆ ಗೊತ್ತಿಲ್ಲ ಸೋಮಶೇಖರ್ ಅವರು. ಇವತ್ತು ನಾನು ಯಾವ ಅಧ್ಯಕ್ಷರು ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಆ ಅಧ್ಯಕ್ಷರು ಹಾಕ್ತಾ ಇರ್ತಕ್ಕಂಥ ಶರ್ಟು ಪೈಜಾಮ ಜುಬ್ಬ ಪೈಜಾಮಗಳಿಗೂ ಕೂಡ ಸೋಮಶೇಖರ್ ಅವರ ದುಡ್ಡೇ ಅಂತ ಮಾತನಾಡಿದ್ರಂತೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂದೋರು ಹೇಳಬೇಕು, ಅನ್ನಿಸ್ಕೊಂಡ್ರು ಹೇಳಬೇಕು, ನಮಗೆ ಸಂಬಂಧಪಟ್ಟಿಲ್ಲ. ಜುಬ್ಬ ಪೈಜಾಮು ಅಥವಾ ಬೇರೆ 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 ಯಾರ್ಯಾರ್ದೋ ನಮಗೆ ಗೊತ್ತಿಲ್ಲ, ಅದಕ್ಕೆ ನಾನು ಹೋಗೋದಿಲ್ಲ ಆ ವಿಚಾರಕ್ಕೆ. ಅಂದರೆ ಈ ರೀತಿಯೊಳಗಾಗಿ ಸೋಮಶೇಖರ್ ಅವರು ಕೊಟ್ಟ ಹಣವನ್ನು ಸದ್ವಿನಿಯೋಗವನ್ನು ಪಡಿಸಿಕೊಳ್ಳದೆ, ಅಂದರೆ ಅವರು ಸದ್ವಿನಿಯೋಗ ಪಡಿಸ್ಕೊಂಡ್ರು, ಸಾರ್ವಜನಿಕರಿಗೆ ಹಂಚದೆ, ಹಂಚೋದು ತಪ್ಪು, ಪಡೆಯೋದು ತಪ್ಪು, ಕೊಡೋದು ತಪ್ಪು, ಎಲ್ಲವೂ ಸರಿಯೇ. ಇದೆಲ್ಲವೂ ಕೂಡ ಚುನಾವಣೆಯ ನೀತಿ ಸಂಹಿತೆಗಷ್ಟೇ ಸೀಮಿತ, ಮಾತಿಗಷ್ಟೇ ಸೀಮಿತ. ಹಣವನ್ನು ತೆಗೆದುಕೊಂಡು ಹಂಚದೆ ಕೊಡದೆ ಕೊಡುವುದರಲ್ಲಿ ಶಿಂಕ್ ಮಾಡದಂತಹ ಘಟಾನುಘಟಿಗಳು ಅವರೇನಾದರೂ ಹೇಳಿಕೆಯನ್ನು ಕೊಟ್ಟಿದ್ದೇ ಆದರೆ ಸೋಮಶೇಖರ್ ಅವರ ವಿರುದ್ಧ, ಸೋಮಶೇಖರ್ ಅವರು ಈ ಮಾತನ್ನು ಏನಾದರೂ ಹೇಳಿಬಿಟ್ರೆ, ನಾನು ಅವರಿಗೆ ಇಷ್ಟು ಹಣ ಕೊಡಲಿಲ್ವಾ, ಇದು ಹಂಚೋದಕ್ಕೆ ಇಷ್ಟು ಹಣ ಪಡೀಲಿಲ್ವಾ, ಬೂತ್ ಕಾಸು ಅಂತ ತೆಗೆದುಕೊಂಡು ಎಲ್ಲಿಗೆ ತೆಗೆದುಕೊಂಡೋದ್ರು, ಇಷ್ಟು ಹಣ ಕೊಟ್ಟೆ ಏನಾಯಿತು, ಮನೆಗೆ ಬಂದು ಇಷ್ಟು ತೆಗೆದುಕೊಂಡೋದ್ರು, ಇಂಥವ್ರ ಮುಖಾಂತರವಾಗಿ ಇವ್ರ ಮನೆಗೆ ಕಳಿಸ್ಕೊಟ್ಟೆ, ಇಂಥ ಕಾರಗಳಿಗೆ ಇಷ್ಟಿಷ್ಟು ಬಂಡಲ್ಗಳನ್ನು ಕಳಿಸ್ಕೊಟ್ಟೆ, ಬಂಡಲ್ಗಳನ್ನು ಉಳಿಸ್ಕೊಂಡು ಕೆಲವೊಂದಷ್ಟು ದುಡ್ಡುಗಳನ್ನು ಮಾತ್ರ ಹಂಚಿದ್ರು ಅಂತ ಸೋಮಶೇಖರ್ ಅವರು ಏನಾದರೂ ತಿರುಗಿ ಬಿದ್ದು ಬಿಟ್ಟರೆ ಇವರ ಮಾನ ಮರ್ಯಾದೆ ಧೂಳಿಪಟವಾಗುತ್ತಲ್ಲ ಅಂಥೇಳಿ ಯಾರೂ ಕೂಡ ಹೇಳಿಕೆಗಳನ್ನು ಕೊಡುವ ಪ್ರಯತ್ನವನ್ನು ಮಾಡದೆ ಹೈಕಮಾಂಡ್ನವರು ಸುಮ್ಮನಿದ್ದು ಬಿಡಿ ಸುಮ್ಮನಿದ್ದು ಬಿಡಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಬಾಯಿಗೆ ಅವರೇ ಬಟ್ಟೆಯನ್ನು ಕಟ್ಟಿಕೊಂಡು ಬಿಟ್ಟಿದ್ದಾರೆ. ಇನ್ನು ಮಾರೇಗೌಡರಿಗೆ ಅಂಥ ಪರಿಸ್ಥಿತಿ ಏನಿಲ್ಲ. ಕಳೆದ ಏನು ಉಪಚುನಾವಣೆಯಲ್ಲಿ ಮಾರೇಗೌಡರಿಗೆ ಹಣವನ್ನು ಕೊಡ್ತೀವಿ, ಹಣ ಕೊಡಬೇಕು ಅಂತ ಮಾತುಕತೆ ಆದಾಗ ಅವ್ರ ಹಣವನ್ನು ಏನು ತೆಗೆದುಕೊಳ್ಳಿಲ್ವಂತೆ. ಒಂದಷ್ಟು ಕಾಮಗಾರಿಗಳನ್ನು ಕೊಡ್ತೀವಿ ಅಂತ ಹೇಳಿದ ಕಾಮಗಾರಿಗಳನ್ನು ಏನು ತೆಗೆದುಕೊಳ್ಳಿಲ್ವಂತೆ. ಹಾಗಾಗಿ ಮಾರೇಗೌಡರ ವಿರುದ್ಧ ಮಾತನಾಡುವುದಕ್ಕೆ ಸೋಮಶೇಖರ್ ಅವರ ಬಳಿ ಯಾವುದೇ ಅಸ್ತ್ರಗಳಿಲ್ಲ.
ಪಟ್ಟಣ ಸಹಕಾರ ಬ್ಯಾಂಕ್ ಅಂತ ಏನಿದೆ ಅದಕ್ಕೆ ಮಾರೇಗೌಡರು ನಾಮನಿರ್ದೇಶನವಾಗಿ ರಾಜ್ಯಕ್ಕೆ ಹೋಗಬೇಕಾದ ಸಂದರ್ಭದಲ್ಲಿಯೂ ಕೂಡ ಸೋಮಶೇಖರ್ ಅವರ ಸಹಕಾರವನ್ನು ಕೊಡದೆ, ಸೋಮಶೇಖರ್ ಅವರು ಸಹಕಾರ ಮಂತ್ರಿಗಳಾಗಿದ್ದಾಗ ಅವರ ಕಚೇರಿ ಒಳಗೆ, ವಿಕಾಸಸೌಧದ ಕಚೇರಿಯೊಳಗೆ ಬೆಳಗಿಂದ ಸಂಜೆಯವರೆಗೆ ಮಾರೇಗೌಡರನ್ನ ಕೂಡಿಸಿಕೊಂಡು ಕಾಯಿಸಿ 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 ನಂತರ ಆಂಟಿ ಚೇಂಬರ್ಗೆ ಕರೆಸ್ಕೊಂಡು ನಾನು ಹೇಳಿದ್ದೀನಿ ಅಂತ ಹೇಳಿದರು. ಅದು ಮಾರೇಗೌಡರಿಗೂ ಬೇಸರವಾಗಿತ್ತಂತೆ. ಕಡೆಗೆ ಇನ್ನೊಂದು ಬಾರಿ ಹೇಳಬೇಕು ಅಂತ ಹೇಳಿದಾಗ ಮನೆಯ ಬಳಿ ಅಂತ ಬನ್ನಿ ಅಂತೇಳಿ ಕಾರ್ನಲ್ಲಿ ಕೂಡಿಸ್ಕೊಂಡು ಸುತ್ತಾಡಿಸ್ಕೊಂಡು ತಡವಾಗಿ ಹೋಟ್ಲ್ ಹತ್ರ ಹೋಗೋ ಅಷ್ಟೊತ್ತಿಗೆ ಏನು ಜಿ ಟಿ ದೇವೇಗೌಡರ ಪತ್ನಿ ಸೇರಿದಂತೆ ಎಲ್ಲರೂ ಕೂಡ ಒಂದಷ್ಟು ಬೇರೆ ಕಡೆ ಹೋಗಿದ್ದರ ಫಲವಾಗಿ ಹೇಳಲಿಕ್ಕಾಗದೆ ಸಮಯವನ್ನು ಕೂಡ ಕಳೆದು ಬಿಟ್ಟರು ಸೋಮಶೇಖರ್ ಅವರು. ಹಾಗಾಗಿ ಮಾರೇಗೌಡರಿಗೆ ಸೋಮಶೇಖರ್ ಅವರ ಕಡೆಯಿಂದ ಗುಲಗಂಜಿಯಷ್ಟು ಅನುಕೂಲವಾಗಿಲ್ಲ. ಹಾಗಾಗಿ ಮಾರೇಗೌಡರು ಸೋಮಶೇಖರ್ ವಿರುದ್ಧ ಹರಿಹಾಯ್ದರೆ ಮಾರೇಗೌಡನ ಬಗ್ಗೆ ಹೇಳೋದಕ್ಕೆ ಸೋಮಶೇಖರ್ ಅವರ ಬಳಿ ಯಾವುದೇ ಅಸ್ತ್ರಗಳಿಲ್ಲ. ಹಾಗಾಗಿ ಸೋಮಶೇಖರ್ ಅವರಿಗೆ ಕೌಂಟ್ರ್ ಕೊಡೋದಕ್ಕೆ ಮಾರೇಗೌಡರು ಸೆಂಟರ್ ಮಾಡಿಕೊಂಡು ಉತ್ತರ ಕೊಡುವಂಥ ಸಾಧ್ಯತೆಗಳು ಇನ್ನು ಕೆಲವೇ ದಿವಸಗಳಲ್ಲಿ, ಕೆಲವೇ ತಿಂಗಳಿಗೆ ಸಜ್ಜಾಗ್ತಾ ಇದೆ. ಇದ್ರೂ ಇರಬಹುದೇನೋ. ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿಯ ವಿರುದ್ಧ ಮಾತನಾಡುವಾಗ ನಾವು ಸರಿ ಇರಬೇಕಲ್ಲ. ನೀವು ನನಗೇನ್ರಿ ಮಾಡಿದಿರಿ ಸಹಾಯವನ್ನು, ನನ್ನ ನನ್ನನ್ನು ಏನು ನೀವು ಮಾತಾಡ್ತಾ ಇದ್ದೀರಿ ಅಂತ ಕೇಳೋದಕ್ಕಾರ ಆಗಬೇಕಲ್ಲ. ಅಥವಾ ನೀವೇನು ನನಗೆ ದುಡ್ಡು ಕೊಟ್ಟಿದ್ದೀರಾ, ನೀವೇನು ಕೆಲಸ ಮಾಡಿಕೊಟ್ಟಿದ್ದೀರಾ, ನನಗೇನು ಕಾಂಟ್ರಾಕ್ಟ್ ಕೊಟ್ಟಿದ್ದೀರಾ, ಬಿಲ್ ಮಾಡಿಸ್ಕೊಟ್ಟಿದ್ದೀರಾ, ಬೋಗಸ್ ಬಿಲ್ ಕೊಡಿಸಿದ್ದೀರಾ, ಅಥವಾ ದುಡ್ಡು ಮಾಡ್ಕೊಳಕ್ಕೆ ಅವಕಾಶ ಕೊಟ್ಟಿದ್ದೀರಾ? ಚುನಾವಣೆಗೆ ಹಂಚೋದಕ್ಕೆ ಕೊಟ್ಟಂಥ ಹಣವನ್ನು ನಾನಿದರ ತಿಂದಿದ್ದೀನಾ, ತೇಗಿದ್ದೀನಾ, ಮತ್ತು ನನ್ನ ಬಗ್ಗೆ ಯಾಕೆ ಮಾತನಾಡ್ತೀರಿ ಅಂತ ಘಂಟಾಘೋಷವಾಗಿ ಧೈರ್ಯವಾಗಿ ಹೇಳಬೇಕಾದಂಥ ಬಿ ಜೆ ಪಿಯ ಘಟಾನುಘಟಿ ಅಧಿಕಾರರೂಢ ನಿಷ್ಠಾವಂತರು ಯಾಕೋ ಒಂದು ಹೆಜ್ಜೆ ಹಿಂದಿಟ್ಟುಬಿಟ್ಟಿದ್ದಾರೆ. ಸೋಮಶೇಖರ್ ಅವರು ಇವರ ವಿರುದ್ಧವೇ ಮಾತನಾಡಿಬಿಟ್ಟರೆ ಅನ್ನುವ ಭಯದಿಂದ ನಮಗ್ಯಾಕೆ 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 ನಮಗ್ಯಾಕೆ, ಹಾಗಾದರೆ ನಮಗ್ಯಾಕೆ ಅಂತ ಹೇಳಿ ಬಂದು ಪ್ರಶ್ನೆ ಮಾಡುವಂತಹ ಸದ್ಯದ ಗಂಡು ಅಂತ ಹೇಳಿದ್ರೆ ಮಾರೇಗೌಡ ಅಂತ ಟ್ರೀಟ್ ಮಾಡ್ತಾ ಇದ್ದಾರೆ. ಹಾಗಾಗಿಯೇ ಎಲ್ಲೋ ಒಂದು ಕಡೆಗೆ ಪಾಕಿಸ್ತಾನ ಭಾರತದ ಕ್ರಿಕೆಟ್ ಮ್ಯಾಚ್ನಲ್ಲಿ ಗೆದ್ದಂಥ ಸಂತಸವನ್ನು ಹಂಚಿಕೊಂಡು ಮಾರೇಗೌಡರನ ಜೈ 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 ಜೈಕಾರದ ಘೋಷಣೆಯೊಂದಿಗೆ ಮತ್ತೆ ಬಿ ಜೆ ಪಿಗೆ ಕರೆತರಲಾಗ್ತಾ ಇದೆ. ಕೆಲವೇ ದಿವಸಗಳಲ್ಲಿ ಅವರಿಗೆ ಪತ್ರಿಕಾಗೋಷ್ಠಿಯನ್ನು ಮಾಡ್ಬೋದು, ಮೀಡಿಯಾದನ್ನು ಸಂಪರ್ಕ ಮಾಡ್ಬೋದು, ಹೇಳಿಕೆಗಳನ್ನು ಕೊಡ್ಬೋದು, ಅಥವಾ ಮತ್ತೆ ಏನಾದರೂ ಬಿ ಜೆ ಪಿಗೆ ತದ್ವಿರವಾದ ತದ್ವಿರುದ್ಧವಾದಂತಹ ಹೇಳಿಕೆಯನ್ನು ಸೋಮಶೇಖರ್ ಅವರು ಕೊಟ್ಟದ್ದೇ ಆದರೆ ಮಾರೇಗೌಡರ ಮುಖಾಂತರ ಅದಕ್ಕೆ ಕೌಂಟ್ರ್ ಕೊಡೋದಕ್ಕೆ ರೆಡಿಯಾಗ್ತಿದೆ ಅನ್ನುವಂಥ ಮಾಹಿತಿಗಳು suddi mrudanga ಕ್ಕೆ ಲಭ್ಯವಾಗಿದೆ. ಅದಕ್ಕಿಂತ ಮುಂಚೆ ಒಂದು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಸೋಮಶೇಖರ್ ಅವರು ಕಾಂಗ್ರೆಸ್ನಲ್ಲಿ ಶಾಸಕರಾಗಿದ್ದಾಗ ಸೋಮಶೇಖರ್ ಅವರ ವಿರುದ್ಧ ಸಾಕಷ್ಟು ಹೋರಾಟವನ್ನು ಮಾಡಿದಂಥವ್ರು ಈ ಮಾರೇಗೌಡರು. ಮಾರೇಗೌಡರ ವಿರುದ್ಧ ಒಂದು ಶಬ್ದ ಪ್ರಯೋಗವನ್ನು ಮಾಡಿದ್ರು ಎಸ್ ಟಿ ಸೋಮಶೇಖರ್ ಅವರು ಅಂತೇಳಿ ಅದರ ವಿರುದ್ಧ ಬಹುದೊಡ್ಡ ಹೋರಾಟವನ್ನು ಮಾಡಿದ್ರು. ಕಸದ ಸಂಬಂಧಪಟ್ಟಂತೆ ಯಶವಂತಪುರ ಕಸವಂತಪುರವಾಗಿದೆ ಅಂತೇಳಿ ಬಹುದೊಡ್ಡ ಹೋರಾಟವನ್ನು ಮಾಡಿದ್ರು ಮಾರೇಗೌಡರು. ಅವತ್ತು ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿ ಏನು ಇರಲಿಲ್ಲ.
ಭಾರತೀಯ ಜನತಾ ಪಕ್ಷದ ಶಾಸಕರು ಇಲ್ಲಿರಲಿಲ್ಲ, ಯಾರು ಕೂಡ ಫಂಡಿಂಗ್ ಮಾಡೋವಂಥವ್ರು ಇರಲಿಲ್ಲ. ಆಗ ಅವ್ರು ಏನು ಮಾಡಿದ್ರು, ಫಂಡ್ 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 ಹಾಕಿ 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 ಮಾರೇಗೌಡರು ಸಂಘಟನೆ ಮಾಡಿದ್ದಾರೆ. ಈಗಿನ ಬಿ ಜೆ ಪಿಯ ಅಧ್ಯಕ್ಷರಿಗೆ ಕೊರತೆ ಇಲ್ಲ, ಸರ್ಕಾರ ಇತ್ತು, ಶಾಸಕರು ವಾಪಸ್ ಬಿ ಜೆ ಪಿ ಬಂದ ಮಂತ್ರಿಗಳಾದರು. ಹಾಗಾಗಿ ಹಣಕಾಸಿನ ಕೊರತೆ ಇಲ್ಲದೆ ಸಂಘಟನೆಯನ್ನು ಬಲು ಸುಲಭವಾಗಿ ಮಾಡಿದಂತಹ ನಗರ ಮತ್ತು ಗ್ರಾಮಾಂತರದ ಅಧ್ಯಕ್ಷರುಗಳು ಏನೋ ಪಾರ್ಟಿ ಕಟ್ಬಿಟ್ಟಿದ್ದೇವೆ, ನಾವೇನೋ ಮಾಡಿಬಿಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ಹೋಗ್ತಾರೆ. ಮಾರೇಗೌಡರು ಮಾಡಿದಷ್ಟು ಅವತ್ತಿನ ಪರಿಸ್ಥಿತಿಯ ಕೆಲಸವನ್ನು ಇವತ್ತು ನೆನಪಿಸಿಕೊಳ್ಳಬೇಕು ಅನ್ನುವಂಥದ್ದು ಮಾರೇಗೌಡರ ಅತ್ಯಾಪ್ತ ಶಿಷ್ಯರ ಉವಾಚ. ಈ ಉವಾಚಗಳು ಏನಾರೇ ಇದ್ಕೊಂಡೋಗ್ಲಿ, ಸದ್ಯಕ್ಕೇನು ಕೆಲವೇ ದಿವಸಗಳಲ್ಲಿ ಎಸ್ ಟಿ ಸೋಮಶೇಖರ್ ಅವರು ಮಾತನಾಡುವ ಭಾರತೀಯ ಜನತಾ ಪಕ್ಷದ ವಿರುದ್ಧದ ಪದಗಳಿಗೆ ಅಥವಾ ವಿರುದ್ಧದ ಹೇಳಿಕೆಗಳಿಗೆ ಕೌಂಟರ್ ಕೊಡೋದಕ್ಕೆ ಮಾರೇಗೌಡರ ಸೆಂಟರ್ ಆಗತ್ತೆ ಅನ್ನುವಂಥ ಮಾಹಿತಿಯನ್ನು ನಿಮಗೆ ಕೊಡ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.